ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ. ಕಾಳಿಕಾಪುರಾಣ ಭಾಗ 2ರಲ್ಲಿ ಮಾರ್ಕಂಡೇಯರು ಹೀಗೆ ಹೇಳುತ್ತಾರೆ. ಶಿವನು ಸತಿಯ ಶೋಕದಲ್ಲಿ ಇರುವಾಗ ಅಸುರರ ಅಟ್ಟಹಾಸವು ಅತಿಯಾಗಿತ್ತು. ಹಿರಣ್ಯಾಕ್ಷನೆಂಬ ಅಸುರನು ಭೂಮಿಯನ್ನು ಅಪಹರಿಸಿ ಕ್ಷೀರಸಾಗರದಲ್ಲಿ ಬಚ್ಚಿಡುತ್ತಾನೆ. ಆಗ ನಾರಾಯಣನು ವರಾಹ ಅವತಾರ ತಾಳಿ ಆ ಅಸುರನನ್ನು ಕೊಂದು ಭೂಮಿಯನ್ನು ಮತ್ತೆ ಅದರ ಸ್ಥಾನದಲ್ಲಿ ಇಟ್ಟನು. ಕಾರ್ಯವು ಸಂಪೂರ್ಣವಾಯಿತು. ಆದರೆ ವರಾಹಮೂರ್ತಿಯು ವರಾಹ ಶರೀರವನ್ನು ತ್ಯಜಿಸಲಿಲ್ಲ. ಇಲ್ಲಿಯೇ ಭೂದೇವಿಯೊಡನೆ ಇರತೊಡಗಿದನು. ಆಗ ಬ್ರಹ್ಮದೇವನು ಮುಂದಿನ ಅನಾಹುತಗಳನ್ನು ತಿಳಿದು ಕೊನೆಗೆ ಶಿವನನ್ನು ಸತಿಯ ಶೋಕದಿಂದ ಮುಕ್ತಗೊಳಿಸಿ ಆದಿವರಾಹನ ಬಗ್ಗೆ ವಿವರಿಸಿದನು. ನಂತರ ಶಿವನು ವರಾಹಮೂರ್ತಿಗೆ, ಎಲೈ ವರಾಹಸ್ವಾಮಿಯೇ, ನೀನು ಯಾವ ಕಾರ್ಯಕ್ಕಾಗಿ ಈ ರೂಪವನ್ನು ತಾಳಿದ್ದೆಯೋ ಆ ಕಾರ್ಯವು ಸಂಪೂರ್ಣವಾಯಿತು. ಒಂದು ವೇಳೆ ನೀನು ಈ ಶರೀರವನ್ನು ಬಿಡಲಿಲ್ಲವಾದರೆ ಮುಂದೆ ನಿನ್ನ ತೇಜಸ್ಸಿನಿಂದ ಋತುಮತಿಯಾದ ಭೂದೇವಿಯು ಗರ್ಭಧರಿಸಿ ಅಸಾಮಾನ್ಯವಾದ ಪುತ್ರನು ಜನಿಸಿ ಮೂರೂ ಲೋಕಗಳನ್ನು ನಾಶ ಮಾಡುವನು. ಆದ ಕಾರಣ ನಾರಾಯಣನೇ, ಲೋಕಕ್ಷೇಮಕ್ಕಾಗಿ ಈ ಶರೀರವನ್ನು ಬಿಡು ಎಂದನು. ಆಗ ವರಾಹಮೂರ್ತಿಯು ನೀನು ಹೇಳಿದಂತೆಯೇ ಮಾಡುವೆನು ಎಂದು ಹೇಳಿ ತಮ್ಮ ತಮ್ಮ ಸ್ಥಾನಕ್ಕೆ ಹೊರಟು ಹೋದರು. ಅಲ್ಲಿಂದ ವರಾಹನು ಲೋಕಾಲೋಕ ಪರ್ವತಕ್ಕೆ ಹೋಗಿ ಅಲ್ಲಿ ಸುಂದರವಾದ ರೂಪವುಳ್ಳ ಭೂದೇವಿಯೊಡನೆ ಕ್ರೀಡಿಸುತ್ತಿದ್ದನು. ಮುಂದೆ ಭೂದೇವಿಯಿಂದ ಮೂರು ಜನ ಮಕ್ಕಳು ಜನಿಸಿದರು. ಸುವರ್ತ, ಕನಕ, ಘೋರ ಈ ಮೂರು ಮಕ್ಕಳ ಹೆಸರು. ಬಲಿಷ್ಠರಾದ ಈ ಮೂರು ಮಕ್ಕಳು ಸಮುದ್ರವನ್ನು ಪ್ರವೇಶಿಸಿ ಅವುಗಳಲ್ಲಿ ಆಟವಾಡುತ್ತಾ ಅಲ್ಲಿರುವ ರತ್ನಗಳನ್ನೆಲ್ಲ ಸಿಕ್ಕಲ್ಲಿ ಎರಚಿ ಅವುಗಳನ್ನು ತಮ್ಮ ಮೂತಿಗಳಿಂದ ಕ್ಷೋಭೆಗೊಳಿಸಿದರು. ಆ ಆದಿವರಾಹನು ಮಕ್ಕಳೊಂದಿಗೆ ವಿಹರಿಸುತ್ತಾ ಇದ್ದ ಆತನಿಗೆ ತನ್ನ ಶರೀರ ತ್ಯಾಗವು ಗಮನಕ್ಕೆ ಬರಲಿಲ್ಲ. ಎಲ್ಲೆಡೆಯಲ್ಲಿಯೂ ವಿಹರಿಸುತ್ತಿರುವ ಆ ಆದಿವರಾಹನ ಪುತ್ರರಿಂದ ಜಗತ್ತು ತೊಂದರೆಗೊಳಗಾಯಿತು. ನದಿಗಳು, ಕಲ್ಪವೃಕ್ಷಗಳು ಭಗ್ನವಾದವು. ತನ್ನ ಮಕ್ಕಳಿಂದಾಗುತ್ತಿರುವ ಈ ಜಗತ್ತಿನ ಪೀಡೆಯನ್ನು ತಿಳಿದಿದ್ದರೂ ಆದಿವರಾಹನು ಮಕ್ಕಳ ಮೇಲಿನ ವಾತ್ಸಲ್ಯದಿಂದ ಸುಮ್ಮನಿರುತ್ತಿದ್ದನು. ನಂತರ ಎಲ್ಲ ದೇವತೆಗಳು ಸೇರಿ ನಾರಾಯಣನನ್ನು ಬೇಡಿಕೊಂಡರು. ಆಗ ನಾರಾಯಣ, ಆ ಶರೀರವನ್ನು ನನ್ನ ಸ್ವಂತವಾದ ಇಚ್ಛೆಯಿಂದ ಬಿಡಲು ಸಾಧ್ಯವಿಲ್ಲ. ಆದ್ದರಿಂದ ಆ ಶಂಕರನಿಗೆ ಈ ವರಾಹನನ್ನು ಸಂಹರಿಸಲು ಹೇಳಿ ಎಂದನು. ರಜಸ್ವಲೆಯಾದ ಸ್ತ್ರೀಯ ಸಂಭೋಗದಿಂದ ಈ ವರಾಹ ಶರೀರವು ಪಾಪಕರವಾಗಿ ಪರಿಣಮಿಸಿದೆ. ಅನಂತರ ವರಾಹರೂಪವಾದ ತನ್ನ ತೇಜಸ್ಸನ್ನು ಶಾಂತಗೊಳಿಸಲು ನಾರಾಯಣನು ಸ್ವಲ್ಪ ಕಾಲ ಧ್ಯಾನಾಸಕ್ತನಾದನು. ಬಳಿಕ ಶಂಕರನು 8 ಕಾಲುಗಳಿಂದ ಕೂಡಿದ ಭಯಂಕರವಾದ ಶರಭ ರೂಪವನ್ನು ತಾಳಿದನು. ಈ ಶರಭನು ಮಹಾಭಯಂಕರವಾದ ಗರ್ಜನೆಯನ್ನು ಮಾಡುತ್ತಾ ಮುಂದೆ ಬರುತ್ತಿರುವ ಶರಭನನ್ನು ನೋಡಿ ಆದಿವರಾಹನು ಕೋಪದಿಂದ ಯುದ್ಧಕ್ಕೆ ಸಜ್ಜಾದನು. ಈ ರೀತಿ ಬರುತ್ತಿರುವ ಶರಭನನ್ನು ನೋಡಿ ವರಾಹನ ಮಕ್ಕಳಾದ ಸುವರ್ತ, ಕನಕ, ಘೋರ ಇವರು ಮಹಾಕೋಪಿಷ್ಠರಾಗಿ ಅದರ ಹತ್ತಿರ ಬಂದರು. ಮಹಾಯುದ್ಧವೇ ಆಯಿತು. ಹೀಗೆ ಯಜ್ಞವರಾಹನು ಅವನ ಮೂರು ಜನ ಮಕ್ಕಳು ಈ 4 ಮಂದಿಯೊಡನೆ ಶರಭನೊಬ್ಬನೇ 1000 ವರ್ಷಗಳವರೆಗೂ ಯುದ್ಧ ಮಾಡಿದನು. ಈ ಯುದ್ಧದ ವೇಗದಿಂದ ಭೂಮಿಯನ್ನು ಹೊತ್ತಿರುವ ಆದಿಶೇಷನು ಬಹಳ ಪ್ರಯತ್ನದಿಂದ ಅಲುಗಾಡದಂತೆ ನಿಲ್ಲಿಸಿ ಅತೀ ಕಷ್ಟದಿಂದ ಭೂಮಿಯನ್ನು ಹೊರಬೇಕಾಯಿತು. ನಂತರ ಧ್ಯಾನದಲ್ಲಿದ್ದ ನಾರಾಯಣನು ವರಾಹಮೂರ್ತಿಯ ಶರೀರವನ್ನು ಹೊಕ್ಕು ಹಿಂದೆ ನಡೆದ ವೃತ್ತಾಂತವನ್ನೆಲ್ಲ ಮತ್ತು ವರಾಹ ಶರೀರವನ್ನು ಬಿಡುವೆನೆಂದು ಮಾಡಿದ ಪ್ರತಿಜ್ಞೆಯನ್ನು ತಿಳಿಯುವಂತೆ ಮಾಡಿದನು. ಹೀಗೆ ಯೋಚಿಸಿ ನಾರಾಯಣ ಸ್ವರೂಪಿಯಾದ ವರಾಹನು ಶರಭನಿಗೆ, ಎಲೈ ಮಹಾದೇವನೇ, ನೀನು ನನ್ನನ್ನು ಸಂಹರಿಸು. ನನ್ನ ಶರೀರದ ಅವಯವಗಳಿಂದ ಬೇರೆ ಬೇರೆಯಾಗಿ ಯಜ್ಞಗಳನ್ನು ಮತ್ತು ಯಜ್ಞಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಕಲ್ಪಿಸಿಕೊಳ್ಳಿರಿ. ನನ್ನ ಮೂರು ಮಕ್ಕಳಿಂದ ಮೂರು ಅಗ್ನಿಗಳನ್ನು ಜಗತ್ತಿನ ಕ್ಷೇಮಕ್ಕಾಗಿ ಕಲ್ಪಿಸಿರಿ. ಈಗ ತಿರುಗಿ ಋತುಮತಿಯಾದಾಗ ಧರಿಸಿರುವ ಗರ್ಭದಿಂದ ಪುತ್ರನನ್ನು ಭೂದೇವಿಯು ಬಹಳ ಕಾಲ ಸಲಹುವಳು. ಮುಂದೊಂದಿನ ಬರಲು ಆ ನರಕನನ್ನು ಸಂಹರಿಸಿ. ಈ ರೀತಿ ಹೇಳುತ್ತಿರುವಾಗ ವರಾಹ ಶರೀರದಿಂದ ತೇಜಸ್ಸು ಹೊರಟು ನಾರಾಯಣನ ಶರೀರವನ್ನು ಸೇರಿತು ಮತ್ತು ಮೂರೂ ಮಕ್ಕಳ ತೇಜಸ್ಸನ್ನೂ ಸಹ ನಾರಾಯಣನೇ ಸ್ವೀಕರಿಸಿದನು. ಅನಂತರ ಶರಭನು ತನ್ನ ಮೂತಿಯಿಂದ ವರಾಹನ ಕತ್ತನ್ನು ಸೀಳಿ ಅದರ ಶರೀರವನ್ನು ಜಲದಲ್ಲಿ ಬೀಳಿಸಿದನು. ಮುಂದೆ ಆ ಶರೀರವನ್ನು ವಿಷ್ಣು ಚಕ್ರದಿಂದ ಖಂಡಖಂಡವಾಗಿ ಭೇದಿಸಿದರು. ಆ ಶರೀರದ ಸಂಧಿಗಳೇನೆ ಬೇರೆ ಬೇರೆಯಾಗಿ ಯಜ್ಞಗಳಾದವು. ಹುಬ್ಬು ಮತ್ತು ಮೂಗು ಇವುಗಳ ಮಧ್ಯದಿಂದ ಜ್ಯೋತಿಷ್ಠೋಮವೆಂಬ ಮಹಾಯಜ್ಞವು ಜನಿಸಿತು. ಕಿವಿಗಳ ಸಂಧಿಯಿಂದ ಅಗ್ನಿಷ್ಟೋಮ ಯಾಗವು ಜನಿಸಿತು. ನಾಲಿಗೆಯ ಮೂಲದಿಂದ ವೃದ್ಧಷ್ಟೋಮ, ಬೃಹತ್ಷ್ಟೋಮ ಎಂಬ ಎರಡು ಯಾಗಗಳು ಜನಿಸಿದವು. ಅಧ್ಯಾಪನ, ಬ್ರಹ್ಮಯಜ್ಞ, ಪಿತೃಯಜ್ಞ, ಶ್ರಾದ್ದಗಳು, ದೇವಬಲಿ, ಭೂತಬಲಿ, ಅತಿಥಿ ಸತ್ಕಾರ ಮತ್ತು ನಿತ್ಯ ಕರ್ಮಗಳೆಲ್ಲವೂ ಆ ಆದಿವರಾಹನ ಶರೀರದ ಕಂಠ ಮತ್ತು ನಾಲಿಗೆಯ ಸಂಧಿಯಿಂದ ಜನಿಸಿದವು. ಅಶ್ವಮೇಧ, ನರಮೇಧ, ಪ್ರಾಣಿಹಿಂಸೆಯಿಂದ ಮಾಡುವ ಯಾಗಗಳೆಲ್ಲ ಕಾಲುಗಳ ಸಂಧಿಯಿಂದ ಜನಿಸಿದವು. ಬೆನ್ನು ಸಂಧಿಯಿಂದ ಗೃಹಯಜ್ಞ, ರಾಜಸೂಯ, ದೇವಪ್ರತಿಷ್ಠೆ, ದಾನ, ಸಾವಿತ್ರಿಯಾಗ ಇವು ಹೃದಯದಿಂದ. ಹೀಗೆ ವರಾಹನ ಶರೀರದಿಂದ 1008 ಯಜ್ಞಗಳು ಜನಿಸಿದವು. ಹೋಮ ಮಾಡುವ ಸೌಟು ವರಾಹನ ಕೋರೆದಾಡೆಯಿಂದ ಆಯಿತು. ಕುತ್ತಿಗೆಯ ಭಾಗದಿಂದ ಯಜ್ಞಶಾಲೆಯ ಯಜಮಾನನ ಗ್ರಹವೂ ಆಯಿತು. ರೋಮಗಳಿಂದ ದರ್ಬೆ, ನೇತ್ರಗಳಿಂದ ಯಜ್ಞಕ್ಕೆ ಬೇಕಾಗುವ ಬೇರಣಿ ಬೆಂಕಿ. ಆದಿವರಾಹನ ಶರೀರದ ಮಧ್ಯಭಾಗವು ವೇದಿಕೆಯಾಯಿತು. ಶಿಶ್ನ ಸ್ಥಾನದಿಂದ ಕುಂಡವಾಯಿತು. ವೀರ್ಯವು ತುಪ್ಪವಾಯಿತು. ಬೆನ್ನು ಯಜ್ಞಶಾಲೆ, ಹೃದಯ ಕಮಲದಿಂದ ಯಜ್ಞವು ಆಯಿತು. ಆ ವರಾಹನ ಆತ್ಮನೇ ಯಜ್ಞಪುರುಷನು. ಹೀಗೆ ಆದಿವರಾಹನ ಶರೀರವೆಲ್ಲವೂ ಯಜ್ಞದ ರೂಪದಿಂದ ಜಗತ್ತನ್ನು ಕಾಪಾಡಲು ಯಜ್ಞ ಸ್ವರೂಪವನ್ನು ಹೊಂದಿತು ಮತ್ತು ಮೂರು ಮಕ್ಕಳಿಂದ ಮೂರು ಅಗ್ನಿಗಳು ಜನಿಸಿದವು. ಇತ್ತ ಶಂಕರನು ಶರಭ ಶರೀರವನ್ನು ತ್ಯಜಿಸಿದನು. ಆ ಶರೀರದ ಮಧ್ಯಭಾಗವು ಕಪಾಲವನ್ನು ಹಿಡಿದು ಭಯಂಕರವಾದ ರೂಪವುಳ್ಳ ಕಾಲಭೈರವನ ರೂಪವನ್ನು ಹೊಂದಿತು. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ. ನಮಸ್ಕಾರ.